Gurupurnima ಎನ್ನುವ ವಿಶೇಷ ಹಬ್ಬವನ್ನು ಆಷಾಢ ಮಾಸದ ಶುಕ್ಲ ಪಕ್ಷದ ಪೂರ್ಣಿಮೆಯಂದು ಆಚರಿಸಲಾಗುತ್ತದೆ. ಈ ದಿನದಲ್ಲಿ ಗುರುವಿನ ಸ್ಥಾನವನ್ನು ಗೌರವಿಸಲಾಗುತ್ತದೆ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. Guru Brahma Guru Vishnu ಶ್ಲೋಕವು ಗುರುವನ್ನು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಎಂದು ಅಂಗೀಕರಿಸುತ್ತದೆ. ಇದು ದೈವಿಕತೆಯ ಬ್ರಹ್ಮನ ಸೃಜನಾತ್ಮಕ ಅಂದರೆ ಕ್ರಿಯೇಟಿವ್ ಅಂಶವನ್ನು, ವಿಷ್ಣುವಿನ ಸಂರಕ್ಷಿಸುವ ಪ್ರಿಸರ್ವಿಂಗ್ ಅಂಶವನ್ನು ಮತ್ತು ಮಹೇಶ್ವರನ ಪರಿವರ್ತಿಸುವ ಅಂದರೆ ಟ್ರಾನ್ಸ್ಫಾರ್ಮಿಂಗ್ ಅಂಶಗಳನ್ನು ಪ್ರತಿನಿಧಿಸುತ್ತದೆ. guru ನಮಗೆ ಅವರ ಬೋಧನೆಗಳಿಂದ ನಮಗೆ ಜ್ಞಾನೋದಯ ನೀಡುವ ಆಧ್ಯಾತ್ಮಿಕ ಮಾರ್ಗದರ್ಶನವನ್ನು ನೀಡುವವರು ಆಗಿದ್ದಾರೆ. ಹಿಂದೂ ಧರ್ಮದಲ್ಲಿ ಗುರುಪೂರ್ಣಿಮೆಗೆ ಬಹಳ ಪ್ರಾಮುಖ್ಯತೆ ಇದೆ. ಎಲ್ಲ ಜ್ಞಾನದ ತವನಿಧಿಯಾದ ಮಹರ್ಷಿ ವೇದವ್ಯಾಸರು ಈ ದಿನ ಜನಿಸಿದರು. ಗುರುಪೂರ್ಣಿಮೆಯನ್ನು vyasapurnima ಎಂದು ಕರೆಯುತ್ತಾರೆ. ಮಹರ್ಷಿ ವೇದವ್ಯಾಸರು ಕ್ರಿಸ್ತಪೂರ್ವ 3000ರಲ್ಲಿ ಆಷಾಢ ಪೂರ್ಣಿಮೆಯಂದು ಜನಿಸಿದರು. ಅಂತೆಯೇ ಈ ದಿನವನ್ನು vyasapurnima ಎಂತಲೂ ಕರೆಯುತ್ತಾರೆ. ವ್ಯಾಸರು ಜ್ಞಾನದ ಸಂಪೂರ್ಣ ವಿದ್ಯೆಯನ್ನು 4 ವೇದಗಳು, ಉಪನಿಷತ್ತುಗಳು, ಉಪವೇದಗಳು, 27 ಸ್ಮೃತಿಗಳು, 27 ಉಪಸ್ಮೃತಿಗಳು ಎಂದು ವರ್ಗೀಕರಿಸಲಾಗಿದೆ ಎಂದು ಹೇಳುತ್ತಾರೆ. ಜೀವನದ ಪ್ರತಿಯೊಂದು ಜ್ಞಾನಕ್ಕೂ ಸಂಬಂಧಿಸಿದ ಜ್ಞಾನವನ್ನು ಅವರು ತಿಳಿಸಿದ್ದಾರೆ. ಬ್ರಹ್ಮನ ಸಾರ್ಥಕತೆಯನ್ನು ತಿಳಿದ ಇವರನ್ನು ಆದರ್ಶ ಬ್ರಹ್ಮರ್ಷಿ ಎಂದು ಕರೆಯಲಾಗುತ್ತದೆ. ವ್ಯಾಸರು ಬಹುಮುಖ್ಯ ಹಿಂದೂ ಮಹಾಕಾವ್ಯವಾದ mahabharat ದ ಕರ್ತು, mahabharat ದ ಪ್ರಮುಖ ಪಾತ್ರಧಾರಿಗಳೂ ಆಗಿದ್ದಾರೆ. ಗೌತಮರ ಶಾಪ, ಕಲಿಯ ಪ್ರಭಾವದಿಂದ ಸಜ್ಜನರಲ್ಲಿ ಜ್ಞಾನ ಹ್ರಾಸವಾಗಿ ಅಜ್ಞಾನ ವಿಜೃಂಭಿಸಿದಾಗ ಬೆಳಕಾಗಿ ಬಂದವರೇ ಶ್ರೀ ವೇದವ್ಯಾಸರು. mahabharat ದ ಪ್ರಕಾರ ವ್ಯಾಸರು ಪರಾಶರ ಮುನಿ ಮತ್ತು ಮೀನುಗಾರ ಅಂದರೆ ಬೆಸ್ತರ ಮಗಳಾದ ಮತ್ಸ್ಯಗಂಧಿ ಅಥವಾ ಸತ್ಯವತಿಯ ಪುತ್ರ. ಜನ್ಮ ತಳೆದುದು ಯಮುನಾ ನದಿಯ ದ್ವೀಪದಲ್ಲಿ. ವ್ಯಾಸರ ಬಣ್ಣ ಕಪ್ಪಾಗಿದ್ದ ಕಾರಣ ಕೃಷ್ಣ ಎಂದು ಕರೆಯಲಾಗುತ್ತಿತ್ತು. ದ್ವೀಪದಲ್ಲಿ ಜನಿಸಿದ ಕಾರಣ ದ್ವೈಪಾಯನ ಎಂದು ಹೆಸರಿತ್ತು. ಈ ಕಾರಣದಿಂದ ಇವರನ್ನು krishnadwaipayana ಎಂದೂ ಕರೆಯಲಾಗುತ್ತದೆ. ವೈವಸ್ವತ ಮನ್ವಂತರದ ಈ 28ನೆಯ ದ್ವಾಪರದಲ್ಲಿ ಭರತಖಂಡದಲ್ಲೇ ಅವತರಿಸಿದ ಇವರನ್ನು ವಿಷ್ಣುವಿನ ಅವತಾರವೆಂದೇ ಪರಿಗಣಿಸಲಾಗಿದೆ. ಹಿಂದೂ ಪುರಾಣದ ಪ್ರಕಾರ ಇವರು 7 chiranjivi ಗಳಲ್ಲಿ ಒಬ್ಬರು. ವೇದವ್ಯಾಸರು ಪ್ರಾಚೀನ ಕಾಲದ ಒಂದು ವೇದವನ್ನು 4 ವೇದಗಳನ್ನಾಗಿ ವಿಂಗಡಿಸಿದ ಕಾರಣ vedavyasa ಎಂದು ಹೆಸರು ಬಂತು. vyasa ಎಂದರೆ ವಿಭಾಗ ಮಾಡಿದವನೆಂದು. ಸಮಗ್ರ ವೇದರಾಶಿಯನ್ನು ಋಕ್, ಯಜುಸ್, ಸಾಮಶಾಖೆಗಳಾಗಿ ವಿಂಗಡಿಸಿ ಅದರ ಪ್ರವರ್ತನೆಗಾಗಿ ಋಕ್ ಶಾಖೆಯನ್ನು ಪೈಲಮುನಿಗೂ, ಯಜುಸ್ ಶಾಖೆಯಲ್ಲಿ ಕೃಷ್ಣ ಯಜುರ್ವೇದವನ್ನು ವೈಶಂಪಾಯನರಿಗೂ, ಶುಕ್ಲ ಯಜುರ್ವೇದವನ್ನು ಸೂರ್ಯದೇವನಿಗೂ, ಸಾಮವೇದವನ್ನು ಜೈಮಿನಿ ಮುನಿಗೂ ಉಪದೇಶಿಸಿದರು. ಸುಮಂತುವನ್ನು ಅಥರ್ವದ ಪ್ರವರ್ತಕನನ್ನಾಗಿಸಿದರು. ದ್ವೈತಮತ ಸ್ಥಾಪಕರು ಮತ್ತು ತತ್ವಜ್ಞಾನಿಗಳಾದ madhwacharya ರು 2 ಬಾರಿ badarikashrama ಕ್ಕೆ ಹೋಗಿ ಅಲ್ಲಿ ವೇದವ್ಯಾಸರ ಆಶ್ರಮದಲ್ಲಿ ವ್ಯಾಸ ಮಹರ್ಷಿಗಳನ್ನು ಕಂಡು ಅವರಿಗೆ ತಮ್ಮ ಬ್ರಹ್ಮಸೂತ್ರಗಳ ಭಾಷ್ಯವನ್ನು ಸಮರ್ಪಿಸಿ ಅವರ ಮೆಚ್ಚುಗೆಯನ್ನು ಪಡೆದುದಾಗಿ ಹೇಳುತ್ತಾರೆ. ವೇದವ್ಯಾಸರು ತಮ್ಮ ಸವಿನೆನಪಿಗಾಗಿ ವ್ಯಾಸಮೂರ್ತಿಯನ್ನೊಳಗೊಂಡ 8 ಸಾಲಿಗ್ರಾಮಗಳನ್ನು ಆಚಾರ್ಯರಿಗೆ ಕೊಟ್ಟು ಅನುಗ್ರಹಿಸಿದರು. ಇವು ವ್ಯಾಸಮುಷ್ಟಿಗಳೆಂದು ಪ್ರಸಿದ್ಧವಾಗಿರುವ ವೇದವ್ಯಾಸರ ಅಪೂರ್ವ ಪ್ರತೀಕಗಳು. ವೇದವ್ಯಾಸರು mahabharat ಕ್ಕೆ ಸರಿಯಾದ ತಾತ್ಪರ್ಯವನ್ನು ನಿರ್ಣಯಿಸುವ ಸಾಮಾನ್ಯ ಜನರ ಉಪಯೋಗಕ್ಕಾಗಿ ಬರೆಯಲು ತಿಳಿಸಿದರು. ಅದರಂತೆ ಮಧ್ವರು ತಮ್ಮ ಭಾಷ್ಯಕ್ಕೆ ಅನುಮತಿ ಆಶೀರ್ವಾದವನ್ನು ಪಡೆದುಕೊಂಡರು. ವೇದಜ್ಞಾನದಿಂದ ಮುಕುತಿ ಪಥದಲ್ಲಿ ನಡೆಯಲು ಅಸಾಧ್ಯವಾದವರಿಗೆ mahabharat ವನ್ನು ರಚಿಸಿ ತನ್ಮೂಲಕ ಸ್ತ್ರೀಯರಿಗೂ ಅಂತ್ಯಜರಿಗೂ ನಾಮಸ್ಮರಣೆ ಮಾತ್ರದಿಂದಲೇ ಮುಕುತಿ ಪಥಕ್ಕೆ ಸಾಧನವದು ಎಂದು ತಿಳಿಸಿದವರೇ ಶ್ರೀ ವ್ಯಾಸರು. ಇಂದಿಗೂ ಬದ್ರಿ ಕ್ಷೇತ್ರದಿ ಉಪದೇಶದಲ್ಲಿ ನಿರತರಾಗಿರುವರೆಂದು ಭಾವುಕರ ನಂಬಿಕೆ. ಜಯತಿ ಪರಾಶರ ಸೂನುಃ ಸತ್ಯವತೀ ಹೃದಯ ನಂದನ ವ್ಯಾಸಃ ಯಸ್ಯ ಅಸ್ಯ ಕಮಲಗಲಿತಂ ವಾಗ್ಮಯಂ ಅಮೃತಂ ಜಗತ್ ಪಿಬತಿ.